ಕಳೆದ ವರ್ಷ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟು HAVERI ಜಿಲ್ಲೆಯ ರೈತರು ಭೀಕರ ಬರಗಾಲವನ್ನು ಎದುರಿಸಿದ್ದರು. ಪ್ರಸಕ್ತ ವರ್ಷವೂ ಕೂಡ ಮಳೆ ಅಷ್ಟೊಂದು ಪ್ರಮಾಣದಲ್ಲಿ ಆಗಿಲ್ಲ. ಹೀಗಾಗಿ ರೈತರು ಇನ್ನೂ ಹಲವು ಸಂಕಷ್ಟಗಳಲ್ಲೇ ಕಾಲದೂಡುತ್ತಿದ್ದಾರೆ. ಹೀಗಾಗಿ ಜೂನ್ ಹತ್ತರಂದು ನಡೆದ ರೈತ ಹುತಾತ್ಮ ದಿನಾಚರಣೆಯನ್ನು ರೈತರು ಹೋರಾಟದ ದಿನವನ್ನಾಗಿ ಆಚರಿಸಿದ್ದರು. ಅಂದು ರೈತರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಹಾಗೂ ಜಿಲ್ಲಾಡಳಿತದ ಮುಂದೆ ಗಡುವು ನೀಡಿದ್ದರು. ಹದಿನೈದು ದಿನಗಳ ಒಳಗಾಗಿ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಅಂದು ರೈತರು ಗಡುವು ನೀಡಿದ್ದರು. ಆದರೆ ಈವರೆಗೂ ಯಾವೊಬ್ಬ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ರೈತರ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಿಲ್ಲ. ಹೀಗಾಗಿ ಜುಲೈ ಎರಡರ ಒಳಗಾಗಿ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಅಂದು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆಯುವ ಕೆಡಿಪಿ ಸಭೆಗೆ ಘೇರಾವ್ ಹಾಕಲಾಗುವುದು ಎಂದು KARNATAKA RAJYA RAITHA SANGH ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ MALLIKARJUN BALLARY ಎಚ್ಚರಿಕೆ ನೀಡಿದ್ದಾರೆ. ಹಾವೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಈಗಾಗಲೇ ಎನ್ಡಿಆರ್ಎಫ್ ನಿಯಮದ ಅಡಿಯಲ್ಲಿ ತನ್ನ ಪಾಲಿನ ಬರ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಿದೆ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಎಸ್ಡಿಆರ್ಎಫ್ ಅಡಿಯಲ್ಲಿ ತನ್ನ ಪಾಲಿನ ಬರ ಪರಿಹಾರದ ಹಣವನ್ನು ರೈತರ ಖಾತೆಗೆ ಜಮಾ ಮಾಡಬೇಕು. ಇನ್ನು ಈಗಾಗಲೇ ಬಿಡುಗಡೆಯಾಗಿರುವ ಬರ ಪರಿಹಾರದ ಹಣದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಜನ ರೈತರಿಗೆ ಬರ ಪರಿಹಾರದ ಹಣ ಬರಬೇಕು. ಕೂಡಲೇ ಈ ಬಾಕಿ ಬರ ಪರಿಹಾರದ ಹಣವನ್ನು ರೈತರ ಖಾತೆಗಳಿಗೆ ಬಿಡುಗಡೆ ಮಾಡಬೇಕು. ಇದರ ಜೊತೆಗೆ ಬೆಳೆ ವಿಮೆ ಹಣವನ್ನು ಕೂಡ ರೈತರಿಗೆ ಕೊಡಬೇಕು. ಇನ್ನು ವಿದ್ಯುತ್ ಸಮಸ್ಯೆ, ನೀರಾವರಿ ಸಮಸ್ಯೆ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ರೈತ ಸಂಘ ಹಲವಾರು ಬಾರಿ ಮನವಿ ಕೊಟ್ಟಿದೆ. ಆದರೂ ಕೂಡ ರೈತರ ಬೇಡಿಕೆಗಳು ಈವರೆಗೂ ಈಡೇರುತ್ತಿಲ್ಲ. ರೈತರ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಇನ್ನು ಮುಂದೆ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಅವರು ಇದೇ ವೇಳೆ ಘೋಷಿಸಿದರು.
ಇವ್ರು ಕರೆಸೇ ಮಾಡ್ತಾರೆ ಯಾರನ್ನ ಒಬ್ಬರು ಮಿನಿಸ್ಟ್ರು. ನಾವು ಅದನ್ನ ಕಾಯಕತ್ತೀವಿ. ಇವತ್ತನ ಇತ್ತು ರಟ್ಟಿ ಹೊಳಿಯ ಒಳಗೆ ಯು ಬಿ ಬಣಕಾರ ಒಂದು ಯಾವುದೋ ಉದ್ಘಾಟನೆ ಮಾಡಕತ್ತಾರ. ಅದಕ್ಕೆ ಎಲ್ಲರದು ಹಾಕಿದ್ರು ಮಿನಿಸ್ಟ್ರು, ಯಾರು ಕೃಷಿ ಮಂತ್ರಿ, ಉಸ್ತುವಾರಿ ಎಲ್ಲರೂ.
ಕೃಷಿ ಮಂತ್ರಿ.
ನಾವು ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ವಿ, ಈ ತಪ್ಪಿತು ಅದಕ್ಕೆ ಹೋಗೋಣ ಅಂತೇಳಿ. ಅಲ್ಲಿ ಯಾರು ಬರಲ್ಲ ಒಬ್ಬರು ಅಂತ. ಯು ಬಿ ಬಣಕಾರನೊಬ್ಬನ ಹೋಗಿ ಅಲ್ಲಿ ಮಾತಾಡ್ಸೋದ್ರಾಗ ಅದು ಸುಮ್ಮನೆ ಅರ್ಥನೂ ಇರಲ್ಲ. ನಾವು ಎಲ್ಲರೂ ನಮ್ಮ ಕೆಲಸ ಮುಗಿಸಿ ಬಿಟ್ಟು ಅಲ್ಲಿ ಹೋಗ್ಬೇಕು, ಬೇಡ ಬೇಡ ಮಂತ್ರಿ ಬಂದಾಗನ ಹಾಕೋಣ ಅಂತೇಳಿ ಬಿಟ್ವಿ ಅಷ್ಟೇ. ಏನು ನಾವು ಮೊನ್ನೆ ಹತ್ತನೇ ತಾರೀಕಿಗೆ ರೈತ ಹುತಾತ್ಮ ದಿನಾಚರಣೆಯನ್ನು ಹೋರಾಟದ ದಿನಾಚರಣೆಯಾಗಿ ಮಾಡಿ ಕೆಲವೊಂದು ಬೇಡಿಕೆಗಳನ್ನು ಜಿಲ್ಲಾ ಅಧಿಕಾರಿಯ ಮುಖಾಂತರ ಸರ್ಕಾರಕ್ಕೆ ಕಳಿಸಿದ್ವಿ. ಹತ್ತರಿಂದ ಹದಿನೈದು ದಿವಸ ಗಡುವು ಕೊಟ್ಟಿದ್ವಿ. ನಾವು ಕೊಟ್ಟಂತಹ ಬೇಡಿಕೆಗಳು ಯಾವೂ ಈ ಕ್ಷಣಕ್ಕೂ ಉತ್ತರಿಲ್ಲ.
ಮತ್ತು ತಿರುಗಿ ಮತ್ತು ಹೋರಾಟ ಸ್ಟ್ರೈಕು ಮಾಡೋದು ನಮ್ಮದು ಅನಿವಾರ್ಯ. ಇವತ್ತಿನ ದಿನ ಕೆ ಡಿ ಪಿ ಮೀಟಿಂಗ್ ಐತಿ, ಉಸ್ತುವಾರಿ ಮಂತ್ರಿ ಬರ್ತಾರಾ ಅಂತ ನಮ್ಮದು ವಿಷಯ ಭಾಳ ಗೊತ್ತಾಗಿತ್ತು. ಇವತ್ತು ಮುತ್ತಿಗೆ ಹಾಕೋಣ ಅಂತ ನಾವು ಮಾಡಿದ್ವಿ. ಅದು ಅನಿವಾರ್ಯ ಕಾರಣದಿಂದ ಎರಡನೇ ತಾರೀಕಿಗೆ ಅದು ಹೋಗೈತೆ ಅಂತ ಸುದ್ದಿ ಗೊತ್ತಾಗೈತೆ. ಸೊ ಅದು ಯಾವ ತಾರೀಕರಾಗಲಿ ಇನ್ನು ಬಿಟ್ವಿನರಾಗಲಿ ಯಾವುದೇ ಕಾರಣಕ್ಕೂ ಮಂತ್ರಿಗಳು ಬಂದರೆ, ಸರ್ಕಾರಿ ಕಾರ್ಯಕ್ರಮಕ್ಕೆ ಬಂದರೆ ಅವ್ರನ್ನ ಅಡೆತಡೆ ಮಾಡ್ತೇವೆ ಅಂತ ಅವತ್ತು ನಾವು ಹೇಳಿಕೆ ಕೊಟ್ಟಿದ್ವಿ. ಆ ಹೇಳಿಕೆಗೆ ಬದ್ಧದವಿ. ನಮ್ಮ ಬೇಡಿಕೆಗಳು ಈಡೇರಲಿಲ್ಲ ಅಂದರೆ ನಮ್ಮ ಹೋರಾಟ ಅದು ಒಂದು ಕಡೆ ನಿರಂತರ ಇದ್ದದ್ದೇ. ಇವೆಲ್ಲದರ ನಡುವೆ ಮೊನ್ನೆ ತಾನೇ ಹೊಸದಾಗಿ ಲೋಕಸಭಾ ಚುನಾವಣೆ ಆದ ನಂತರ ಅಧಿಕಾರ ವಹಿಸ್ಕೊಂಡ ತಕ್ಷಣವೇ ನಾವು ರೈತರ ಪರ ಅದವಿ ಅನ್ನೋದಕ್ಕೆ ಎಮ್ ಎಸ್ ಪಿ ರೇಟಿನ ಅನೌನ್ಸ್ ಮಾಡ್ಯಾರ. ಎಮ್ ಎಸ್ ಪಿ ಪ್ರಕಾರ ನಮ್ಮ ಬೆಳೆಗಳಿಗೆ ಬೆಲೆಯನ್ನು ಅನೌನ್ಸ್ ಮಾಡ್ಯಾರ. ನಾವು ರೈತರೊಂದಿಗಿದ್ದೇವೆ, ಇನ್ನೂ ಬಿತ್ತನೆಕ್ಕಿಂತ ಮೊದಲೇ ನಾವು ರೇಟ್ ಹೇಳಿಬಿಟ್ಟೇವಿ ಅಂತ. ಬಟ್ ಅದೆಲ್ಲ ಪೇಪರ್ನಾಗ ಅಷ್ಟೇ ಸೀಮಿತ ಐತಿ ಹೊರತು ಯಾವ ಕಾರಣಕ್ಕೂ ಎಲ್ಲಿ ಅಧಿಕೃತ ಬರ್ ಬಂದಿಲ್ಲ. ನಮ್ಮದು ಅದ್ರ ಸಂಬಂಧನೇ ಹೋರಾಟ ಐತಿ. ಆ ಎಮ್ ಎಸ್ ಪಿ ಬೆಲೆಯನ್ನು ಕಾನೂನಾತ್ಮಕ ರೂಪ ಕೊಡ್ರಿ. ಎಮ್ ಎಸ್ ಪಿ ಬೆಲೆಗೆ ಯಾವಾಗ ಕಾನೂನಾತ್ಮಕ ರೂಪ ಸಿಗ್ತತಿ ಆವತ್ತು ಅದಕ್ಕೆ ಕಿಮ್ಮತ್ತು ಬರ್ತತಿ ಅಂತ ಹೇಳೇನ ಹದಿಮೂರು ತಿಂಗಳ ಬಿ ಕೆ ಯುನವ್ರು, ಭಾರತೀಯ ಕಿಸಾನ್ ಯೂನಿಯನ್ ನಮ್ಮ ರೈತರು ದೆಹಲಿ ಒಳಗೆ ಸ್ಟ್ರೈಕ್ ಮಾಡಿದ್ರು. ಇವತ್ತಿ ಅದು ಕೂತಿರಲ್ಲ. ಮತ್ತು ಪೇಪರ್ನಾಗ ಅಷ್ಟ ಹೇಳಿಕೆಗಾದ್ರೆ ಅದು ಯಾವ ಪುರುಷಾರ್ಥಕ್ಕೆ? ಒಟ್ಟಾರೆ ಬೆಳೆಗಳಲ್ಲಿ ನಮ್ಮ ಜಿಲ್ಲೆ ಒಳಗೆ ಬೆಳೆದು ಹತ್ತಿ ಮತ್ತು ಗೋವಿನ ಜೋಳ, ಭತ್ತ ಈ ಮೂರಕ್ಕೂ ರೇಟ್ ಫಿಕ್ಸ್ ಆಗೈತಿ. ಗೋವಿನ ಜೋಳ ಫಿಕ್ಸ್ ಆಗೈತಿ, ಖರೀದಿ ಇಲ್ಲ. ಎಲ್ಲಿ ಗೋವಿನ ಜೋಳ ಖರೀದಿ ಮಾಡಲ್ಲ, ಎಲ್ಲಿ ಖರೀದಿ ಕೇಂದ್ರನೇ ಇಲ್ಲ. ಮತ್ತು ಖರೀದಿ ಕೇಂದ್ರ ಇಲ್ಲ, ಅದು ಕಾನೂನಾತ್ಮಕ ರೂಪ ಇಲ್ಲ. ಪೇಪರ್ನ್ಯಾಗ ಕೊಡೋದಕ್ಕೆ ಯಾಕೆ ಅನೌನ್ಸ್ ಮಾಡ್ತೀರಿ ಅನ್ನೋದು ನಮ್ಮ ಉದ್ದೇಶ, ನಮ್ಮ ಪ್ರಶ್ನೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಎಮ್ ಎಸ್ ಪಿಗೆ ಕಾನೂನಾತ್ಮಕ ರೂಪ ಕೊಡ್ಬೇಕು. ನೀವು ಸುಮ್ಮನೆ ಹಿಂಗೆ ಅನೌನ್ಸ್ ಮಾಡಿ ನಾವು ರೈತರೊಂದಿಗೆ ಅದವಿ ಅಂತ ಅನ್ನೋದನ್ನು ಕೈ ಬಿಡ್ರಿ. ಮತ್ತು ಪೆಟ್ರೋಲು ಮತ್ತು ಡೀಸೆಲ್ ರೇಟ್ ಹೆಚ್ಚಾಗಿದ್ದರಿಂದ ಎಲ್ಲವೂ ಹೆಚ್ಚಾಕವು. ನಮ್ಮ ಕಲ್ಟಿವೇಷನ್ನಿಂದ ಹಿಡಿದು ಟ್ರಾನ್ಸ್ಪೋರ್ಟೇಷನ್ನಿಂದ ಹಿಡಿದು ಎಲ್ಲವೂ ಹೆಚ್ಚಾಕವು. ಅದು ಯಾವುದೂ ಕ್ಯಾಲ್ಕುಲೇಷನ್ ಇಲ್ಲಂಗೆ ಈಗೇನು ಎಮ್ ಎಸ್ ಪಿ ಎರಡು ಸಾವಿರದ ಒಂದು ನೂರ ಎಂಬತ್ತ್ಮೂರು ರೂಪಾಯಿ ಹೆಚ್ಚು ಮಾಡ್ಯಾರ ಗೋವಿನ ಜೋಳ, ಎರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಮಾಡ್ಯಾರ, ಎರಡು ಸಾವಿರದ ಏಳ್ನೂರ ಎಂಬತ್ತು. ಸೊ ಎರಡು ಸಾವಿರದ ಏಳ್ನೂರ ಎಂಬತ್ತು ಸಾಕಾಗಲ್ಲ, ಅದು ಅವೈಜ್ಞಾನಿಕ ಐತಿ. ಏನು ಸ್ವಾಮಿನಾಥನ್ ವರದಿ ಪ್ರಕಾರ ಅದು ಫಿಕ್ಸೇಷನ್ ಆಗಿಲ್ಲ, ರೇಟ್ ಫಿಕ್ಸ್ ಆಗೋದೂ ತಪ್ಪಾಗೈತಿ. ಅದು ಎಷ್ಟು ಕರ ಫಿಕ್ಸ್ ಆಗಲಿ ಆ ಪ್ರಕಾರ ಖರೀದಿ ಇಲ್ಲ, ಅದನ್ನ ಯಾಕೆ ಅನೌನ್ಸ್ ಮಾಡ್ತೀರಿ ಅನ್ನೋದು ನಮ್ಮ ಪ್ರಶ್ನೆ. ಇನ್ನು ವಿಮಾ ಹಣದ ಬಗ್ಗೆ ಹದಿನೈದು ದಿವಸದೊಳಗೆ ನಮಗೆ ಕೊಡ್ರಿ ಅಂತ ಹೇಳಿದ್ವಿ. ಎಲ್ಲ ಜಿಲ್ಲೆ ಒಳಗೂ ಮಾರ್ಚ್ ಎಂಡೊಳಗೆ ವಿಮಾನ ಹಾಕಿರಿ, ಜೂನ್ ಬಂದತಿ ಇನ್ನೂ ಕೊಟ್ಟಿಲ್ಲ. ಎಂಟರಿಂದ ಹತ್ತು ದಿವಸದೊಳಗೆ ಹಾಕ್ರಿ ಅಂದಿದ್ವಿ, ಇನ್ನೂ ಹಾಕಿಲ್ಲ ವಿಮಾದ. ಮತ್ತು ಪರಿಹಾರದಾಗೂ ಎಸ್ ಡಿ ಆರ್ ಎಫ್ ಮತ್ತು N D R F S ಅವ್ರೇನು ಎನ್ ಡಿ ಆರ್ ಎಫ್ ಪ್ರಕಾರ ಅವ್ರೇನು ಕಳಿಸ್ಯಾರ ಅದನ್ನ ಅಷ್ಟ ನಮಗೆ ದುಡೀರಿ, ಎಸ್ ಡಿ ಆರ್ ಎಫ್ ಪ್ರಕಾರ ನೀವು ಅಷ್ಟೇ ಹಣ ಕೊಡ್ರಿ ಅಂತ ನಮ್ಮ ಹೋರಾಟ ಇತ್ತು. ಅದ್ರ ಬಗ್ಗೆನೂ ಯಾವುದೇ ಉತ್ತರ ಬಂದಿಲ್ಲ. ಇವೆಲ್ಲ ಉತ್ತರಗಳನ್ನು, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಸಂಬಂಧ ನಾವು ಕಾತರರಾಗಿದ್ದೀವಿ. ಸರ್ಕಾರ ಆಗಲಿ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಾಗಲಿ, ಇವ್ಯಾವಕ್ಕೂ ಒಂದಕ್ಕೂ ಉತ್ತರ ಇಲ್ಲ ಅವರು. ನೀವೇನು ಪ್ರಶ್ನೆ ಮಾಡಿದ್ರಿ, ನಾವೇನು ಪ್ರಶ್ನೆ ಮಾಡಿದ್ವಿ, ನೀವೇನು ಪೇಪರ್ನೇ ಬರೆದ್ರಿ, ಅದಕ್ಕೆ ಅವ್ರು ಎಲ್ಲಿ ಉತ್ತರ ಕೊಡಕ್ಕೆ ತಯಾರಿಲ್ಲ. ಅದಕ್ಕೆ ಅವರ ಕಾರ್ಯಕ್ರಮಗಳಿಗೆ ನಾವು ಅಡ್ಡಿಪಡಿಸುವಂಥ ಕಾರ್ಯವನ್ನು ಮಾಡ್ತೀವಿ ಅಂತೇಳಿ ಇವತ್ತು ಪ್ರೆಸ್ ಮೀಟ್. ಇನ್ನೂ ಒಂದಿಷ್ಟು ವಿಷಯಗಳನ್ನು ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ. ಇವ್ರು ಕೆಲಸ ಮಾಡ್ತಾರೆ ಯಾರನ್ನ ಒಬ್ಬರು ಮಿನಿಸ್ಟ್ರು, ನಾವು ಅದನ್ನ ಕಾಯಕತ್ತೀವಿ. ಇವತ್ತನ ಇತ್ತು ರಟ್ಟಿಹಳ್ಳಿಯ ಒಳಗೆ ಯು ಬಿ ಬಣಕಾರ ಒಂದು ಯಾವುದೋ ಉದ್ಘಾಟನೆ ಮಾಡಕತ್ತಾರೆ. ಅದಕ್ಕೆ ಎಲ್ಲರದು ಹಾಕಿದ್ರು ಮಿನಿಸ್ಟ್ರು, ಯಾರು ಕೃಷಿ ಮಂತ್ರಿ, ಉಸ್ತುವಾರಿ ಎಲ್ಲರೂ.
ಕೃಷಿ ಮಂತ್ರಿ,
ನಾವು ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ವಿ, ಈ ತಪ್ಪಿತು ಅದಕ್ಕೆ ಹೋಗೋಣ ಅಂತೇಳಿ. ಅಲ್ಲಿ ಯಾರು ಬರೋಲ್ಲ ಒಬ್ಬರು ಅಂತ. ಯು ಬಿ ಬಣಕಾರನೊಬ್ಬನ ಹೋಗಿ ಅಲ್ಲಿ ಮಾತಾಡ್ಸೋದ್ರಾಗ ಅದು ಸುಮ್ಮನೆ ಅರ್ಥನೂ ಇರಲ್ಲ. ನಾವು ಎಲ್ಲರೂ ನಮ್ಮ ಕೆಲಸ ಮುಗಿಸಿ ಬಿಟ್ಟು ಅಲ್ಲಿಗೆ ಹೋಗ್ಬೇಕು, ಬೇಡ ಬೇಡ ಮಂತ್ರಿ ಬಂದಾಗನ ಹಾಕೋಣ ಅಂತೇಳಿ ಬಿಟ್ವಿ ಅಷ್ಟೇ. ನಾವು ಸುಮ್ಮನೆ ಇವ್ರು ಕೆಲಸ ಮಾಡ್ತಾರೆ ಯಾರನ್ನ ಒಬ್ಬರು ಮಿನಿಸ್ಟ್ರು, ನಾವು ಅದನ್ನ ಕಾಯಕತ್ತೀವಿ. ಇವತ್ತನ ಇತ್ತು ರಟ್ಟಿಹಳ್ಳಿಯ ಒಳಗೆ ಯು ಬಿ ಬಣಕಾರ ಒಂದು ಯಾವುದೋ ಉದ್ಘಾಟನೆ ಮಾಡಕತ್ತಾರೆ. ಅದಕ್ಕೆ ಎಲ್ಲರದು ಹಾಕಿದ್ರು ಮಿನಿಸ್ಟ್ರು, ಯಾರು ಕೃಷಿ ಮಂತ್ರಿ, ಉಸ್ತುವಾರಿ ಎಲ್ಲರೂ.
ಕೃಷಿ ಮಂತ್ರಿ.
ನಾವು ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ವಿ, ಈ ತಪ್ಪಿತು ಅದಕ್ಕೆ ಹೋಗೋಣ ಅಂತೇಳಿ. ಅಲ್ಲಿ ಯಾರು ಬರೋಲ್ಲ ಒಬ್ಬರು ಅಂತ. ಯು ಬಿ ಬಣಕಾರನೊಬ್ಬನ ಹೋಗಿ ಅಲ್ಲಿ ಮಾತಾಡ್ಸೋದ್ರಾಗ ಅದು ಸುಮ್ಮನೆ ಅರ್ಥನೂ ಇರಲ್ಲ. ನಾವು ಎಲ್ಲರೂ ನಮ್ಮ ಕೆಲಸ ಮುಗಿಸಿ ಬಿಟ್ಟು ಅಲ್ಲಿಗೆ ಹೋಗ್ಬೇಕು, ಬೇಡ ಬೇಡ ಮಂತ್ರಿ ಬಂದಾಗನ ಹಾಕೋಣ ಅಂತೇಳಿ ಬಿಟ್ವಿ ಅಷ್ಟೇ. ನಾವು ಸುಮ್ಮನೆ.